ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳನ್ನು ಕೊನೆಗೊಳಿಸೋಣ. ಹೆಣ್ಣು ಮಕ್ಕಳ ಕೊಲೆಗಳು ನಿಲ್ಲಲೇಬೇಕು. ನಿಲ್ಲಲೇಬೇಕು, ನಿಲ್ಲಲೇಬೇಕು. ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಕೊನೆಯಾಗಬೇಕು. ಕೊನೆಯಾಗಬೇಕು, ಕೊನೆಯಾಗಬೇಕು. ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳು ಕೊನೆಯಾಗಬೇಕು. ಕೊನೆಯಾಗಬೇಕು, ಕೊನೆಯಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಮಹಿಳಾ ಮುನ್ನಡೆ ಮತ್ತು ಅತ್ಯಾಚಾರ ವಿರೋಧಿ ಆಂದೋಲನದ ಸಂಘಟನೆ ಮತ್ತು ಬೇರೆ ಬೇರೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಜೊತೆ ಸೇರ್ಕೊಂಡು ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾಳ ಕೊಲೆ ಹಾಗೂ ತುಮಕೂರಿನಲ್ಲಿ ನಡೆದಂತಹ ರುಕ್ಸಾನಾಳ ಕೊಲೆಯನ್ನ ಖಂಡಿಸಿ ಇವತ್ತಿನ ದಿನ ನಾವು ಈ ಒಂದು ಪ್ರತಿಭಟನೆಯನ್ನ ಆಯೋಜನೆ ಮಾಡಿದೀವಿ. ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ನೇಹಾಳ ಘಟನೆ ಏನಿದೆ, ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ಫಯಾಜ್ ಎನ್ನುವಾತ ಆಕೆಯ ಕುತ್ತಿಗೆಯನ್ನ ಒಂಬತ್ತು ಬಾರಿ ಇರಿದು ಕೊಲೆ ಮಾಡಿರುವಂತದ್ದು ಒಂದು ನಿಜವಾಗ್ಲೂ ಕೂಡ ಅಮಾನವಾಗಿರುವಂತ ಹೀನ ಕೃತ್ಯ ಅಂತಾನೆ ಹೇಳ್ಬೋದು. ಅದೇ ಸಂದರ್ಭದಲ್ಲಿ ತುಮಕೂರಿನ ರುಕ್ಸಾನ ಅನ್ನುವಂತ ಒಬ್ಬ ಹೆಣ್ಣು ಮಗಳನ್ನ ಮದ್ವೆ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಆಕೆಯನ್ನ ಗರ್ಭಿಣಿಯನ್ನಾಗಿ ಮಾಡಿ ಆಕೆ ಒಂದು ಮಗುವನ್ನ ಹೆತ್ತ ನಂತರದಲ್ಲಿ ಅವಳನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆಕೆಯನ್ನ ಕೊಲೆ ಮಾಡಿ ಸುಟ್ಟಾಕಿ ಮಗುವನ್ನ ಒಂದು ತಳ್ಳುಗಾಡಿನಲ್ಲಿ ಮಲಗಿಸಿ ಹೋಗಿರುವಂತ ಘಟನೆ ಕೂಡ ನಡೆದಿದೆ. ಈ ಒಂದು ಪ್ರದೀಪ್ ಅನ್ನುವಂತವನನ್ನು ಕೂಡ ಇದೇ ಬೆಂಗಳೂರಿನ ಪೊಲೀಸ್ನವರು ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಂಧಿಸಿದ್ದಾರೆ. ಆದ್ರೆ ಇವತ್ತು ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ನೇಹಾಳ ಘಟನೆಗೆ ಸಂಬಂಧಿಸಿದಂತೆ ಈ ಒಂದು ದೇಶದಲ್ಲಿ ಧರ್ಮ ರಾಜಕಾರಣ, ಕೋಮು ರಾಜಕಾರಣ ಮಾಡ್ತಿರುವಂತಹ ಹಲವು ಪಟ್ಟಭದ್ರ ಹಿತಾಸಕ್ತಿಗಳು ನೇಹಾಳ ಸಾವಿಗೆ ನ್ಯಾಯ ಸಿಗಬೇಕು, ಕೊಂದಿರುವಂತಹ ಮುಸ್ಲಿಂ ಯುವಕ ಫಯಾಜ್ಗೆ ಶಿಕ್ಷೆ ಆಗಬೇಕು, ಇದು ಮುಸ್ಲಿಂ ದೇಶ ಆಗೋಗ್ಬಿಡುತ್ತೆ, ಎಲ್ಲ ಹಿಂದೂ ಹೆಣ್ಮಕ್ಳುಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಹೆಣ್ಣು ಮಕ್ಕಳ ಸಾವಿನಲ್ಲೂ ಕೂಡ ರಾಜಕೀಯ ಮಾಡ್ತಾ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಕೇಳ್ತಿರುವಂತದ್ದು ಇವತ್ತು ನೇಹಾಳಿಗೂ ನ್ಯಾಯ ಸಿಗ್ಬೇಕು. ಅದೇ ಸಂದರ್ಭದಲ್ಲಿ ಹಿಂದೂ ಹುಡುಗನಿಂದ ಹತ್ಯೆಯಾಗಿ ಹೀನಾಯವಾಗಿ ಸುಟ್ಟು ಕರಕಲಾದಂತಹ ರುಕ್ಸಾನಳಿಗೂ ಕೂಡ ನ್ಯಾಯ ಸಿಗಬೇಕು. ಈ ಹಿಂದೆ ನಡೆದಂತಹ ಸೌಜನ್ಯಗಳ ಪ್ರಕರಣ ಆಗಿರ್ಬೋದು, ದಾನಮ್ಮಳ ಪ್ರಕರಣ ಆಗಿರ್ಬೋದು, ಮಣಿಪುರದಲ್ಲಿ ನಡೆದಂತಹ ಹೆಣ್ಣು ಮಕ್ಕಳ ಬೆತ್ತಲು ಪ್ರಕರಣಗಳಾಗಿರ್ಬೋದು, ಇದೇ ನಮ್ಮ ದೇಶದಲ್ಲಿ ನಡೆದಂತಹ ನಮ್ಮ ಹೆಮ್ಮೆಯ ಮಹಿಳಾ ಕ್ರೀಡಾಪಟುಗಳ ಲೈಂಗಿಕ ಕಿರುಕುಳದ ಪ್ರಕರಣಗಳಾಗಿರ್ಬೋದು, ಯಾವುದೇ ಪ್ರಕರಣಕ್ಕೂ ಕೂಡ ಧ್ವನಿ ಬಿಚ್ಚದ, ಮಾತುಗಳನ್ನಾಡದ, ಗಂಟಲು ಸೇದ್ಕೊಂಡಿದ್ದಂತಹ ಈ ಒಂದು ಕೋಮುವಾದಿಗಳು ಇವತ್ತು ಈ ಒಂದು ಘಟನೆಯನ್ನ ಇಟ್ಕೊಂಡು ಇಡೀ ಪ್ರಕರಣವನ್ನ ತಿರುಚಿ ದೇಶದಲ್ಲಿ ಒಂದು ಅಶಾಂತಿಯ ವಾತಾವರಣವನ್ನ ಉಂಟು ಮಾಡ್ಲಿಕ್ಕೆ ಹೊರಟಿರುವಂತದ್ದು ನಾಚಿಕೇಡಿನ ಸಂಗತಿ.
ಈ- ಇವತ್ತಿನ ದಿನದಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಪುರುಷ ಪ್ರಧಾನ ಕ್ರೌರ್ಯ ಅನ್ನುವಂಥದ್ದು, ಹೆಣ್ಣು ಮಕ್ಕಳನ್ನ ಕೊಲೆ ಮಾಡುವಂತಹ, ಅತ್ಯಾಚಾರಕ್ಕೀಡು ಮಾಡುವಂತಹ, ಆಸಿಡ್ ದಾಳಿಗೆ ಒಳಗ ಒಳಗು ಮಾಡುವಂತಹ, ವರದಕ್ಷಿಣೆ ಕಿರುಕುಳಗಳಿಗೆ ಕೊ- ಒಳ ಮಾಡುವಂತಹ, ಕೊಲೆಗಳನ್ನ ಮಾಡಾಕುವಂತಹ ಈ ಒಂದು ಕ್ರೌರ್ಯ ಮನಸ್ಥಿತಿ ಬರೀ ಮುಸ್ಲಿಂ ಸಮುದಾಯದಲ್ಲಿಲ್ಲ, ಬರೀ ಹಿಂದೂ ಸಮುದಾಯದಲ್ಲಿಲ್ಲ, ಬರೀ ಕ್ರಿಶ್ಚಿಯನ್ ಸಮುದಾಯದಲ್ಲಿಲ್ಲ. ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಪೌರುಷ ಪ್ರಧಾನ ಕ್ರೌರ್ಯ ಮನಸ್ಥಿತಿ ಈ ದೇಶದಲ್ಲಿರುವಂತಹ ಹಲವು ಕ್ರೌರ್ಯ ಮನಸ್ಸುಗಳಲ್ಲಿ ತುಂಬಿಕೊಂಡೋಗಿದೆ. ಇದು ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ಒಂದು ಕ್ರೌರ್ಯ ಹಿಂಸೆ ಅಂತಾನೆ ನಾವು ಹೇಳ್ಬೋದು. ಇವತ್ತು ನಾವುಗಳೆಲ್ಲರೂ ಕೂಡ ಮಹಿಳಾ ಸಂಘಟನೆಗಳು, ಜೀವಪರ ಸಹ ಕಾಳಜಿ ಉಳ್ಳ ಇರುವಂತಹ ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಎಲ್ಲರೂ ಕೂಡ ನಾವು ಒತ್ತಾಯಿಸುವಂತದ್ದೇನು ಅಂತಂದ್ರೆ, ಈ ಹಿಂದೆ ನಡೀತಿರುವಂತ ಎಲ್ಲ ಪ್ರಕರಣಗಳಿಗೂ ಕೂಡ ಅದನ್ನ ವಿರೋಧಿಸಿ ಇಂತಹ ಒಂದು ಘಟನೆಗಳು ನಡಿಬಾರ್ದು, ಮರುಕಳಿಸಬಾರ್ದು ಅಂತ ಹೇಳಿ ಹೋರಾಟವನ್ನ ಮಾಡಿದೀವಿ. ಅದು ಜಾತ್ಯತೀತವಾಗಿ ಹೋರಾಟವನ್ನ ಮಾಡಿದೀವಿ, ಧರ್ಮಾತೀತವಾಗಿ ಹೋರಾಟವನ್ನ ಮಾಡಿದೀವಿ. ಮುಂದೆಯೂ ಕೂಡ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ದೇಶದಲ್ಲಿರುವಂತಹ, ಈ ನೆಲದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳುಗಳು ಕೂಡ ಒಂದೇ. ಹೆಣ್ಣು ಮಕ್ಕಳ ಮೇಲೆ ನಡೆಯುವಂತ ಹಿಂಸೆಯ ಕ್ರೌರ್ಯ ಒಂದೇ. ಆ ಹಿಂಸೆ ಮತ್ತು ಕ್ರೌರ್ಯಗಳು ನಿಲ್ಲಬೇಕು. ಅಪರಾಧವನ್ನು ಮಾಡುವಂತ ಯಾರೇ ಆಗ್ಲಿ, ಅದು ಯಾವುದೇ ಧರ್ಮ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಅಂತಹ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಅನ್ನುವಂಥದ್ದು ಆಗಬೇಕು. ಆದ್ರೆ ಇಂಥ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಅದನ್ನ ಬಳಸಿಕೊಂಡು ರಾಜಕೀಯ ದಾಳ ಮಾಡಿಕೊಳ್ಳುವಂತವ್ರಿಗೆ ಚೀಮಾರಿ ಹಾಕ್ತಾ ಸರ್ಕಾರಗಳು ಕೂಡ ಸರಿಯಾಗಿ ಬುದ್ಧಿ ಕಲಿಸುವಂತ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು. ಈ ಹಿಂದೆ ಈಗಾಗಲೇ ನ್ಯಾಯ ಸಿಗದೆ ಬಿದ್ದಿರುವಂತ ಹಲವು ಪ್ರಕರಣಗಳಿಗೆ ಗಂಭೀರವಾಗಿ ನ್ಯಾಯದಾನ ಆಗಬೇಕು. ನೇಹಾಳ ಕುಟುಂಬಕ್ಕೂ ನ್ಯಾಯ ಸಿಗಬೇಕು, ರುಕ್ಸಾನಾಳ ಕುಟುಂಬಕ್ಕೂ ನ್ಯಾಯ ಸಿಗಬೇಕು. ಜೊತೆಗೆ ಹೆಣ್ಣು ಮಕ್ಕಳ ಭದ್ರತೆಗೆ ಮತ್ತು ಅವರ ಒಂದು ಸುರಕ್ಷತೆಗೆ ಸರ್ಕಾರ ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನ ಮಾಡಬೇಕು ಮತ್ತು ವರ್ಮಾ ಕಮಿಟಿಯ ಶಿಫಾರಸುಗಳೇನಿದಾವೆ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳು ಕೂಡ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡುವಂತ, ಅವಹೇಳನಕಾರಿ ಹೇಳಿಕೆ ನೀಡುವಂತವರ ವಿರುದ್ಧ, ಅತ್ಯಾಚಾರ ಮಾಡುವಂತವರ ವಿರುದ್ಧ, ದೌರ್ಜನ್ಯ ಎಸಗುವಂತವರ ವಿರುದ್ಧ ಸರ್ಕಾರ ಕಟ್ಟುನಿಟ್ಟಿನ ಕ್ರಮವನ್ನ ಆಗ್ರಹ ಮಾಡ್ತಾ ಇಂಥವ್ರಿಗೆ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ಹೇಳ್ತಾ, ನಮ್ಮ ಹೋರಾಟಗಳು ಜಾತ್ಯತೀತವಾಗಿರುವಂತದ್ದು, ಧರ್ಮಾತೀತವಾಗಿರುವಂತದ್ದು. ಇದನ್ನ ರಾಜಕೀಯ ಬೇಳೆಗೆ ಬೇಯಿಸ್ಕೊಳ್ಳುವಂತ ಎಲ್ಲ ಮನಸ್ಸುಗಳಿಗೆ ಛೀಮಾರಿ ಹಾಕೋದ್ರ ಮುಖಾಂತರ ನಾವ್ ಇದನ್ನ ಖಂಡಿಸ್ತಾ ಇದೀವಿ. ಪೂರ್ಣಿಮಾ ಕರ್ನಾಟಕ ಜನಶಕ್ತಿ ಮತ್ತು ಮಹಿಳಾ ಮುನ್ನಡೆ ಸಂಘಟನೆ.